ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ ಆಫ್ಟರ್ನೂನ್ ಎಕ್ಸಸೈಸಸ್ ಅಂದರೆ ಸಂಜೆ ಟೈಮಲ್ಲಿ ಮಾಡುವಂಥ ಎಕ್ಸಸೈಸ್ಗಳು. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡೋದನ್ನು ಕಂಟಿನ್ಯೂ ಮಾಡಿ. ಸಂಜೆ ಅಂದ್ರೇ ನಿದ್ದೆಗೆ ಸಮೀಪದಲ್ಲಿರೋ ಸಮಯ ಅಂತ ಅರ್ಥ ಕೊಡುತ್ತೆ. ಭಾಳಷ್ಟು ಜನ ಏನು ಮಾಡ್ತಾರೆ ಅಂದರೆ ಕೆಲಸಗಳನ್ನು ರಾತ್ರಿ ಇಟ್ಕೋತಾರೆ, ಎಂಟರ್ಟೈನ್ಮೆಂಟು ತಿರುಗಾಟ ಏನಾದರೂ ಇದ್ದರೆ ಹಗಲಲ್ಲಿ ಇಟ್ಕೋತಾರೆ. ಭಾಳ ತಪ್ಪು ಇದು ನೀವು ಮಾಡೋದು. ಸಂಜೆ ಏನಾದರೂ ಲೈಟ್ ಎಂಟರ್ಟೈನ್ಮೆಂಟು, ಆಮೇಲೆ ನಿದ್ರೆ ರಾತ್ರಿಯಲ್ಲಿ, ಅಷ್ಟಕ್ಕೆ ಮಾತ್ರ ಪ್ರಶಸ್ತಿಯನ್ನು ಕೊಡಬೇಕು ಅಂತ ನಮ್ಮ ಶಾಸ್ತ್ರಗಳು ಹೇಳ್ತವೆ. ಆಯುರ್ವೇದ ಶಾಸ್ತ್ರದಲ್ಲಿ ಎಲ್ಲೂ ಉಲ್ಲೇಖ ಇಲ್ಲ ರಾತ್ರಿ ಊಟ ಮಾಡೋದು. ಊಟ ಏನಿದ್ರು ಆರು ಗಂಟೆಗಿಂತಲೂ ಮೊದಲು ಆಗಬೇಕು ಒಳ್ಳೆಯ ಆರೋಗ್ಯಕ್ಕಾಗಿ. ಯಾಕೆಂದರೆ ಅಗ್ನಿ, ಸೂರ್ಯ ಅಂದರೆ ಅಗ್ನಿಯ ಸ್ವರೂಪನಾಗಿರ್ತಾನೆ ಸೂರ್ಯನಾರಾಯಣ. ನಿಮ್ಮ ದೇಹದ ಅಗ್ನಿಯನ್ನು ಜೀರ್ಣ ಮಾಡ್ಕೊಳ್ಳೋದು ಸೂರ್ಯ ಇರುವಾಗ ಮಾತ್ರ ಸಾಧ್ಯ ಆಗುತ್ತೆ, ಕತ್ಲಾದ ಮೇಲೆ ಸಾಧ್ಯ ಆಗೋದಿಲ್ಲ. ಜೀರ್ಣಶಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ ಕತ್ಲಾದಂಗು ಆದಂಗೂ. ಹಾಗೆಯೇ ಆಫ್ಟ ಆಫ್ಟರ್ನೂನಲ್ಲಿ ಮೈಯನ್ನು ತುಂಬ ಬಿಸಿ ಮಾಡಬಾರ್ದು ಅನ್ನೋದು ಕೂಡ ಒಂದು ರೂಲ್ಸು. ಬಿಸಿ ಮಾಡಬಾರ್ದು ಇನ್ the sense ತುಂಬ ಭಾರವಾದ ಅಂದರೆ ದೇಹಕ್ಕೆ ಭಾರವೆನಿಸುವ ವ್ಯಾಯಾಮಗಳನ್ನು ಮಾಡಬಾರ್ದು. ಬರೀ ಲೈಟ್ ಎಕ್ಸಸೈಸ್ ಮಾತ್ರ ಇರಬೇಕು. ಯಾವುದೇ ರೀತಿಯಲ್ಲೂ ತೊಂದರೆ ತಗೊಳ್ಳೋದಕ್ಕೆ ಅಂದರೆ ತೊಂದರೆ ಕೊಡೋದಕ್ಕೆ ಹೋಗಬಾರ್ದು. ಭಾಳಷ್ಟು ಜನ ಏನು ಮಾಡ್ತಾರೆ ಅಂದರೆ ಮಾಡೋ ದೊಡ್ಡ ತಪ್ಪು, ಜಿಮ್ಮು, ಎಕ್ಸಸೈಸು, ವಾಲಿಬಾಲ್ ಆಡೋದು, ಸ್ವಿಮ್ಮಿಂಗ್ ಮಾಡೋದು, ಇದನ್ನೆಲ್ಲ ಸಂಜೆ ಅಥವಾ ರಾತ್ರಿ ಇಟ್ಕೋತಾರೆ. ಜೀವನದಲ್ಲಿ ಸಫರ್ ಆಗೋದಕ್ಕೆ ಕಾರಣ ಆಗುತ್ತೆ. ಎಕ್ಸಸೈಸ್ಗಳು ಕೂಡ ತುಂಬ ಉಪಯೋಗಗಳನ್ನು ತರೋದಿಲ್ಲ, ತೊಂದರೆಗಳನ್ನು ತರೋ ಸಾಧ್ಯತೆ ಕೂಡ ಇರುತ್ತೆ ರೆಗ್ಯುಲರ್ ಆಗಿ ರಾತ್ರಿ ಕಾಲದಲ್ಲಿ ವ್ಯಾಯಾಮಗಳನ್ನು ಮಾಡ್ತಾ ಇರೋ ವ್ಯಕ್ತಿಗಳು. ಸೊ ಲೈಟ್ ಎಕ್ಸಸೈಸು, ಅದು ಬಿಟ್ಟರೆ ಪ್ರಾಣಾಯಾಮ, ಧ್ಯಾನ, ಈ ಥರದ ಕ್ರಿಯೆಗಳಿಗೆ ಯೋಗ್ಯವಾಗಿರುತ್ತೆ ಸಂಜೆ ಹೊತ್ತು. ಇದರಲ್ಲಿ ನೋಡೋಣ, ಸಂಜೆ ಹಾಗಿದ್ರೂ ಕೂಡ ಯಾವ ಥರದ ಲೈಟ್ ಎಕ್ಸಸೈಸ್ಗಳನ್ನು ನಾವು ಮಾಡ್ಬೋದು. ಯಾಕೆಂದರೆ ಡೇ ಟೈಮಲ್ಲಿ ಎಕ್ಸಸೈಸ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆವಾಗ ಏನಾಗುತ್ತೆ ಅಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ, ನಿದ್ದೆ ಬರೋದಿಲ್ಲ ಚೆನ್ನಾಗಿ, ತಿಂದ ಆಹಾರ ಜೀರ್ಣ ಆಗದೇ ಇದ್ದರೂ ಕೂಡ ತುಂಬ ಜನರಿಗೆ ನಿದ್ದೆ ಬರೋದಿಲ್ಲ, ಜಾಸ್ತಿ ತಿಂದರೂ ಕೂಡ ನಿದ್ದೆ ಕೆಲವ್ರಿಗೆ ಬರೋದಿಲ್ಲ, ಕೆಲವರು ತುಂಬ ಚೆನ್ನಾಗಿ ತಿಂದು ಆಮೇಲೆ ನಿದ್ದೆ ಮಾಡ್ತಾರೆ. ಸೊ ಅವರವರ ಅಭ್ಯಾಸಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡೋದು ಒಂದು ಇಂಪಾರ್ಟೆಂಟ್ ಎಕ್ಸಸೈಸು ನೀವು ಮಾಡುವಂಥದ್ದು, ಅಥವಾ ಸೆಟ್ ಆಫ್ ಎಕ್ಸಸೈಸಸ್ ಅಂತ ಅಂದ್ಕೊಳ್ಳಿ ಸ್ನೇಹಿತರೆ. ಭಾಳ ಸಿಂಪಲ್ಲು, ಇರೋದ್ರಲ್ಲೇ simple, simplest of the exercises ಅಂತ ಹೇಳ್ಬೋದು. ಬೆರಳುಗಳನ್ನ ಈ ಥರ ಇಂಟರ್ಲಾಕ್ ಮಾಡ್ತೀರಾ, ಕೈಯನ್ನು ತಗೊಂಡೋಗಿ ತಲೆ ಮೇಲೆ ಇಟ್ಕೋತೀರಾ. ತಲೆ ಮೇಲೆ ಕೈಯನ್ನು ಇಡಬಾರ್ದು ಆ್ಯಕ್ಚುಲಿ, ಬಟ್ ನಿಮ್ಮ ಭುಜದ ಆರೋಗ್ಯಕ್ಕೆ ಕೈಯನ್ನು ತಲೆ ಮೇಲೆ ಇಡೋದು ಓಕೆ. ಉಸಿರನ್ನು ಒಳಗಡೆ ಎಳ್ಕೊತೀರಾ ಈ ಥರ ಮಾಡುವಾಗ, ಅಂದರೆ ಕೈ ಈ ಥರ ಇರುತ್ತೆ ಅಕ್ಕಪಕ್ಕಗಳಲ್ಲಿ, ಉಸಿರನ್ನು ಒಳಗಡೆ ಎಳ್ಕೊಳ್ತಾ ಕೈಯನ್ನು ತಗೊಂಡೋಗಿ ತಲೆ ಮೇಲೆ ಇಡೋದು ಉಲ್ಟಾ, ಹಸ್ತ ತಲೆಯನ್ನು ಪೂರ್ಣವಾಗಿ ಸ್ಪರ್ಶಿಸುತ್ತೆ ಎರಡು ಹಸ್ತಗಳು. ಸೊ ಉಸಿರನ್ನು ಹೊರಗಡೆ ಬಿಡ್ತಾ ಕೈಯನ್ನು ತಗೊಂಡೋಗಿ ನೆಲದ ಮೇಲೆ ಇಡ್ತೀರಾ.
ಭಾಳ ಸಿಂಪಲ್ ಆದ ಎಕ್ಸಸೈಸ್ ಇದು. ಭುಜಕ್ಕೆ ವ್ಯಾಯಾಮವನ್ನು ಒದಗಿಸುತ್ತೆ. ಒಂದು ಹತ್ತರಿಂದ ಇಪ್ಪತ್ತು ಬಾರಿ ಮಾಡಿದರೆ ಖುಷಿ ಸುಖ ಸಿಗತ್ತೆ. ಉಸಿರಾಟದ ಜೊತೆ ಕ್ರಮಬದ್ಧವಾಗಿ ಮಾಡಿದಾಗ ಉಸಿರು ಒಳಕ್ಕೆ, ಉಸಿರು ಹೊರಕ್ಕೆ, ಇದೇ ಥರ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು ಒಂದು ಐದು ನಿಮಿಷದ ಕಾಲ. ಇನ್ನು ಸೆಕೆಂಡ್ ಎಕ್ಸಸೈಸು, ಕೈಯನ್ನು ಈ ಥರ ಮಂಡಿ ಮೇಲೆ ಊರ್ಕೊಳ್ತೀರಾ, ಕೈಗಳನ್ನು ಎರಡನ್ನು ಮೇಲಕ್ಕೆತ್ತೀರಾ, ಉಸಿರನ್ನು ಒಳಗಡೆ ಎಳ್ಕೊಳ್ತಾ ಕೆಳಗಡೆ ಬಿಡ್ತೀರಾ, ಉಸಿರನ್ನು ಹೊರಗಡೆ ಬಿಡ್ತಾ. ಮರಿಬೇಡಿ ಸ್ನೇಹಿತರೆ, ಉಸಿರಾಟನೇ ಇಂಪಾರ್ಟೆಂಟ್ ಆಗಿರುತ್ತೆ ಇದರಲ್ಲಿ. ಒಂದು ಹತ್ತರಿಂದ ಇಪ್ಪತ್ತು ಸಲ ಇದೇ ಥರ ಮಾಡ್ಕೊಂಡು ಹೋಗ್ಬೋದು. ಇನ್ನೊಂದು ಎಕ್ಸಸೈಸು, ಉಸಿರನ್ನು ಒಳಗಡೆ ಎಳ್ಕೊಳ್ಳೋದು, ಎಡಕ್ಕೆ ಟರ್ನ್ ಮಾಡೋದು, ಕೈಗಳನ್ನು ಅಕ್ಕಪಕ್ಕಗಳಲ್ಲಿ ಇಡೋದು, ಉಸಿರನ್ನು ಹೊರಗಡೆ ಬಿಡ್ತಾ ಮತ್ತೆ ಉಸಿರನ್ನು ಒಳಗಡೆ ಎಳ್ಕೊಳ್ತಾ ಸೆಂಟ್ರಿಗೆ ಬರ್ತೀರಾ. ಉಸಿರನ್ನು ಹೊರಗಡೆ ಬಿಡ್ತಾ ಮತ್ತೆ ಬಲಕ್ಕೆ ಟರ್ನ್ ಮಾಡ್ತೀರಾ, ಕೈಗಳನ್ನು ಬಲಕ್ಕೆ ಇಡ್ತೀರಾ. ಉಸಿರನ್ನು ಒಳಗಡೆ ಎಳ್ಕೊಳ್ತಾ ಸೆಂಟ್ರಿಗೆ ಬರೋದು, ಉಸಿರನ್ನು ಹೊರಗಡೆ ಬಿಡ್ತಾ ಎಡಕ್ಕೆ, ಎಡಕ್ಕೆ ನೋಡೋದು, ಕೈಗಳು ಎಡಕ್ಕೆ ನೆಲದ ಮೇಲೆ ಅಥವಾ ಮ್ಯಾಟ್ ಮೇಲೆ ಇಡ್ತೀರಾ. ಈ ಥರ ಕಂಟಿನ್ಯೂ ಮಾಡ್ಕೊಂಡು ಹೋಗೋದು. ಇನ್ನೊಂದು ಎಕ್ಸಸೈಸ್ ಅಂದರೆ ಕೈಗಳನ್ನು ಮುಗಿಬೋದು ಈ ಥರ ನಮಸ್ಕಾರ ಮುದ್ರೆ, ಕೈಯನ್ನು ಕೆಳಗಡೆ ಬಿಡೋದು ಅದೇ ಥರ. ಉಸಿರನ್ನು ಒಳಗಡೆ ಎಳ್ಕೊಳ್ತಾ ಕೈಗಳನ್ನು ಮೇಲಕ್ಕೆತ್ತಿ ನಮಸ್ಕಾರ ಮುದ್ರೆ ತಲೆಯ ಮೇಲ್ಭಾಗದಲ್ಲಿ, ಉಸಿರನ್ನು ಹೊರಗಡೆ ಬಿಡ್ತಾ ಕೈಗಳನ್ನು ಕೆಳಕ್ಕೆ ಬಿಡೋದು. ಅವರವರ ಸ್ಪೀಡು, ಅವರವರ ಖುಷಿ ಸುಖಕ್ಕೆ ಅನುಸಾರವಾಗಿ ಎಕ್ಸಸೈಸನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಇನ್ನೊಂದೇನು ಮಾಡ್ಬೋದು ಅಂದರೆ ಬೆರಳುಗಳನ್ನ ಇಂಟರ್ಲಾಕ್ ಮಾಡಿ ಕೈಗಳನ್ನು ಹಣೆ ಮೇಲೆ ಇಟ್ಕೊಳ್ಳೋದು, ಕೈಗಳನ್ನು ಕೆಳಗಡೆ ತೊಗೊಂಡೋಗೋದು. ನೋಡಿ ಸ್ನೇಹಿತರೆ, ಹೇಳೋದಕ್ಕೆ ಮರ್ತುಬಿಟ್ಟೆ, ನಿಮಗೆ ಕನ್ವೀನಿಯೆಂಟು ಕಂಫರ್ಟಬಲ್ ಅನಿಸುವಂಥ ಯಾವುದೇ ಆಸನದಲ್ಲಿ ಕೂಡ ನೀವು ಕುತ್ಕೋಬೋದು. ನಾನು ಸುಖಾಸನದಲ್ಲಿ ಕೂತಿದ್ದೀನಿ. ದಂಡಾಸನದಲ್ಲಿ ಕೂತ್ಕೊಳ್ಳೋರು ಕಾಲುಗಳನ್ನ ಮುಂದಕ್ಕೆ ಚಾಚಿ ಆರಾಮವಾಗಿ ದಂಡಾಸನದಲ್ಲಿ ಕೂತ್ಕೋಬೋದು. ಅದಿಲ್ಲ ಅಂತಂದರೆ ಈ ಥರ ಕಾಲುಗಳನ್ನ ಸ್ಪ್ರೆಡ್ ಮಾಡ್ಕೊಂಡು ಕೂತ್ಕೋಬೋದು, ಅಥವಾ ಅರ್ಧ ಪದ್ಮಾಸನ, ಅಥವಾ ಈ ಥರ ಸಿದ್ಧಾಸನದಲ್ಲಿ ಕೂತ್ಕೋಬೋದು.
ಇದ್ಯಾವುದು ಆಗಲ್ಲ ಅಂದರೆ ವಜ್ರಾಸನ. ಭಾಳ ಜನ ಕಂಫರ್ಟಬಲ್ ಆಗಿ ವಜ್ರಾಸನದಲ್ಲಿ ಕೂತ್ಕೋತಾರೆ. ಈ ಯಾವುದೇ ಆಸನ ಕೂಡ ಈ ವ್ಯಾಯಾಮಕ್ಕೆ ಉಪಯುಕ್ತ ಆಗುತ್ತೆ. ಇನ್ನೊಂದು ಎಕ್ಸಸೈಸ್ ಜೊತೆ ಈ ಸೆಷನ್ನ ಮುಗಿಸ್ತೀನಿ. ಮತ್ತಷ್ಟು ವಿಚಾರಗಳನ್ನು, ಅಂದರೆ ನಿದ್ದೆಗೆ ಮಾಡ ಮೊದಲು ಮಾಡ್ಬೋದಂಥ ಎಕ್ಸಸೈಸ್ಗಳ ಬಗ್ಗೆ ಮತ್ತಷ್ಟು ಸೆಷನ್ಗಳನ್ನು ತಗೋತಾ ಇರ್ತೀನಿ. ಅದರಲ್ಲೂ ಕೂಡ ನೀವು ಹೊಸ ವಿಚಾರಗಳನ್ನು ತಿಳ್ಕೊಬೋದು. ಒಂದಷ್ಟು ಜನ ನಿದ್ದೆ ಬರಲ್ಲ ಅಂತಾರೆ, ಮಾನಸಿಕ ಸಮಸ್ಯೆಗಳಿರ್ತವೆ, ಡಿಪ್ರೆಷನ್ ಇರುತ್ತೆ, ಏನೋ ಕಾರಣಗಳು. ಆ ಥರದ ವ್ಯಕ್ತಿಗಳು ಈ ಥರ ಬಹಳ ಸರಳವಾದ ಎಕ್ಸಸೈಸ್ಗಳಿರ್ತವೆ ನೋಡಿ. ಕೈಗಳನ್ನ ಮುಂದಕ್ಕೆ ಚಾಚೋದು, ಉಸಿರನ್ನು ಒಳಗಡೆ ಎಳ್ಕೊಳ್ಳೋದು, ಕೈ ಮುಷ್ಟಿ ಬಿಗಿಯೋದು, ಉಸಿರನ್ನು ಹೊರಗಡೆ ಬಿಡೋದು, ಮುಷ್ಟಿ ಕಟ್ಟೋದು, ಉಸಿರನ್ನು ಹೊರಗಡೆ ಬಿಡೋದು. ಕೈಗಳನ್ನ ಸ್ಪ್ರೆಡ್ ಮಾಡ್ತಾ ಉಸಿರನ್ನು ಒಳಗಡೆ ಎಳ್ಕೊಳ್ತಾ ಕೈಗಳನ್ನ ಮೇಲಕ್ಕೆತ್ತೋದು, ಮುಷ್ಟಿ ಕಟ್ತಾ ಕೈಗಳನ್ನ ಕೆಳಗಡೆ ತರೋದು, ಉಸಿರನ್ನು ಹೊರಗಡೆ ಬಿಡೋದು. ಈ ಥರ ಈಸಿ ಎಕ್ಸಸೈಸ್ಗಳನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ನೂರು ಇನ್ನೂರು ಎಷ್ಟು ಸಲ ಆಗುತ್ತೋ ಆ ಥರ ಮಾಡ್ತಾ, ಅಂದರೆ ಆರಾಮಾಗಿ ರಿಲ್ಯಾಕ್ಸ್ ಆದಂಗೂ ಆಗುತ್ತೆ. ಆಮೇಲೆ ಆಮೇಲೆ ಚೆನ್ನಾಗಿ ಸುಸ್ತಾದಾಗ ನಿದ್ದೆ ಬರೋದಕ್ಕೂ ಕೂಡ ಕಾರಣ ಆಗುತ್ತೆ. ನೆಕ್ಸ್ಟ್ ಎಕ್ಸಸೈಸ್ ಅಂದರೆ ಈ ಥರ ಬಾಡಿಯನ್ನು ನಿಧಾನವಾಗಿ ಮೆಲ್ಲಗೆ ಶೇಕ್ ಮಾಡುವಂಥದ್ದು. ಕೂತಲ್ಲೇ ಇರ್ತೀರಾ, ವಾಲೋದಿಲ್ಲ, ಎಲ್ಲೂ ಹೋಗೋದಿಲ್ಲ, ದೇಹವನ್ನು ಮಾತ್ರ ಒಂಚೂರು ಶೇಕ್ ಮಾಡ್ತೀರಾ. ಈ ಥರ ಜೋರಾಗಿಯೂ ಮಾಡ್ಬೋದು, ಸ್ವಲ್ಪ ವೈಡ್ ಶೇಕು ಆಗ್ಬೋದು, ಇಲ್ಲಾಂದರೆ ಒಂಚೂರು ಅಲ್ಲೇ ಎಡಕ್ಕೂ ಬಲಕ್ಕೂ ಹೊರಳೋದಲ್ಲ, ಎಡಕ್ಕೂ ಬಲಕ್ಕೂ ಹೊರಳ ಬೇರೆ ಎಕ್ಸಸೈಸ್ ಇದೆ. ಉಸಿರಾಟವನ್ನೇ ಗಮನಿಸ್ತಾ ಈ ಥರ ದೇಹವನ್ನು ಮೆಲ್ಲಗೆ ಶೇಕ್ ಮಾಡುವಂಥದ್ದು, ಇದು ಕೂಡ ಆಗುತ್ತೆ. ಇನ್ನೊಂದು ಎಕ್ಸಸೈಸ್ ನೀವು ಮಾಡುವಂಥದ್ದು ಅಂದರೆ ನೋಡಿ ಸ್ನೇಹಿತರೆ, ಇದನ್ನು ನಾವು ಕರಿತೀವಿ ಶಶಾಂಕಾಸನ ಅಂತ. ಭಾಳ ಸಿಂಪಲ್ ಎಕ್ಸಸೈಸ್ ಇದು, ಏನೂ ಇರೋದಿಲ್ಲ. ಶಶಾಂಕಾಸನ, ಕೈಗಳನ್ನು ಮೇಲಕ್ಕೆತ್ತಿ ನೇರವಾಗಿ ಮಾಡಿ, ಕೆಳಗಡೆ ತಗೋತೀರಾ ಕೈಗಳನ್ನು, ಮುಖ ಮತ್ತು ಹಣೆಯನ್ನು ಹಣೆಯನ್ನು ನೆಲಕ್ಕೆ ಟಚ್ ಮಾಡ್ತೀರಾ, ಮುಖ ಕೂಡ ಕೆಳಕ್ಕೆ ಹೋಗುತ್ತೆ. ಎಲ್ಲರ ಹತ್ರನೂ ಮುಖವನ್ನು ಟಚ್ ಮಾಡೋದಕ್ಕೆ ಆಗದೆ ಹೋಗ್ಬೋದು. ಆ ಥರದ ವ್ಯಕ್ತಿಗಳು ಏನು ಮಾಡ್ಬೋದು ಅಂದರೆ ಜಸ್ಟ್ ಕೈಯನ್ನು ಕೆಳಗಡೆ ತಗೊಂಡೋಗಿ ಹಸ್ತಗಳನ್ನು ನೆಲದ ಮೇಲೆ ಊರಿ ಮುಖವನ್ನು ಜಸ್ಟ್ ಕೆಳಗಡೆ ಮಾಡ್ಬೋದು. ಎಷ್ಟಾಗತ್ತೋ ಅಷ್ಟು, ಇಷ್ಟಾದರೂ ಮಾಡ್ಬೋದು, ಇಷ್ಟಾದರೂ ಮಾಡ್ಬೋದು. ಹಣೆಯನ್ನು ನೆಲಕ್ಕೆ ಟಚ್ ಮಾಡ್ತೀರಾ ಅಂದ್ರಂತೂ ಬೆಸ್ಟ್ ಆಯಿತು. ಇನ್ನೊಂದು ಸಲ ತೋರಿಸ್ತೀನಿ ಸೈಡ್ ಪೋಸಲ್ಲಿ ಸ್ನೇಹಿತರೆ. ವಜ್ರಾಸನದ ಮೇಲೆ ಕೂತಿದ್ದೀರಾ, ಪೃಷ್ಠ ಹಿಮ್ಮಡಿ ಮೇಲಿರುತ್ತೆ, ಪಾದ ನೆಲಕ್ಕೆ ಒರಗ್ಕೊಂಡಿರುತ್ತೆ ಆರಾಮವಾಗಿ. ಉಸಿರನ್ನು ಒಳಗಡೆ ಎಳ್ಕೊಳ್ತಾ ಕೈಗಳನ್ನು ಮೇಲಕ್ಕೆತ್ತೀರಾ ನೇರವಾಗಿ, ಸಾಧ್ಯವಾದಷ್ಟು ನೇರ.
ಬೆನ್ನು ಕತ್ತು ಎಲ್ಲ ನೇರವಾಗಿರುತ್ತೆ, ಸ್ವಲ್ಪ ಹಿಂದ್ಗಡೆ ಬೆಂಡಾಗುತ್ತೆ. ಉಸಿರನ್ನು ಹೊರಗಡೆ ಬಿಡ್ತಾ, ಅಂದರೆ ಹೊಟ್ಟೆಯನ್ನು ಪೂರ್ಣವಾಗಿ ಖಾಲಿ ಮಾಡ್ತಾ ಕೈಗಳನ್ನ ನೆಲದ ಮೇಲೆ ಇಡ್ತೀರಾ, ಹಸ್ತವನ್ನು ನೆಲದ ಮೇಲೆ ಊರ್ತಾ ಹಣೆಯನ್ನು ನೆಲಕ್ಕೆ ಟಚ್ ಮಾಡೋದು. ಅದಾಗಿಲ್ಲ ಅಂದರೆ ಇಷ್ಟೇ ಮಾಡಿ, ಅಥವಾ ಎಷ್ಟಾಗುತ್ತೋ ಅಷ್ಟು, ನೋ ಪ್ರಾಬ್ಲಮ್, ಹೇಗಾಗತ್ತೋ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಇದನ್ನು ನಾವು ಕರಿತೀವಿ ಸ್ನೇಹಿತರೆ ಗುರು ನಮನ ಅಂತ. ಅಂದರೆ ಗುರುಗಳಿಗೆ ನಮಸ್ಕಾರ ಮಾಡುವಂಥ ವಿಧಾನ ಆಗಿರುತ್ತೆ ಇದು. ಯಾವುದೇ ಗುರುಗಳು ಎದುರಲ್ಲಿರೋ ಗುರುಗಳಿಗೆ ನಮಸ್ಕಾರ ಮಾಡೋದಲ್ಲ, ನಮ್ಮ ಮನಸ್ಸಲ್ಲಿ ಅಂದರೆ ಧ್ಯಾನ ಮಾಡೋ ರೂಪದಲ್ಲಿ ಗುರುವಿಗೆ ನಮಸ್ಕಾರ ಮಾಡೋ ವಿಧಾನ, ಅದರ ಒಂದು ವ್ಯಾಯಾಮ ರೂಪವಾಗಿ ಇದನ್ನು ನೀವು ಮಾಡ್ಬೋದು. ಇದರಲ್ಲಿ ವಜ್ರಾಸನ, ಕೈಗಳನ್ನು ಮೇಲಕ್ಕೆತ್ತ ಉಸಿರನ್ನು ಒಳಗಡೆ ಎಳ್ಕೊಳ್ಳೋದು, ಶಶಾಂಕಾಸನಕ್ಕೆ ಬರ್ತಾ ಉಸಿರನ್ನು ಹೊರಗಡೆ ಬಿಡೋದು. ಎಷ್ಟು ಸಲ ಬೇಕಿದ್ರೂ ಮಾಡಿ, ಹೇಳಿ ಕೇಳಿ ಗುರುಗಳಿಗೆ ನಮಸ್ಕಾರ ಮಾಡುವಂಥ ವಿಧಾನ. ನಿದ್ದೆ ಬಂದಿಲ್ಲ ಅಂದರೆ ಆರಾಮವಾಗಿ ನಿಧಾನವಾಗಿ ಇದೇ ಎಕ್ಸಸೈಸನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಬಟ್ ಈ ಕೊನೆ ಎಕ್ಸಸೈಸ್ಗೆ ಸಂಬಂಧಪಟ್ಟು ಒಂದು ರೂಲ್ಸ್ ಇದೆ. ಊಟ ಮಾಡಿದ ತಕ್ಷಣ ಮಾಡ್ಬೋದಂಥ ಎಕ್ಸಸೈಸ್ ಇದಲ್ಲ, ಯಾಕೆಂದರೆ ಹೊಟ್ಟೆ ಹೋಗಿ ನಿಮ್ಮ ತೊಡೆಗಳಿಗೆ ಟಚ್ ಆಗುತ್ತೆ. ಸೊ ಹೊಟ್ಟೆ ಮೇಲೆ ಭಾರ ಬೀಳೋದ್ರಿಂದ ಆಹಾರ ಹೊಟ್ಟೆಯಲ್ಲಿರೋದು ಒಳ್ಳೆಯ ವಿಚಾರ ಅಲ್ಲ. ಆಹಾರ ತಿಂದ ಮೇಲೆ ಮಾಡುವಂಥ ಎಕ್ಸಸೈಸ್ ಇದಲ್ಲ. ಆಹಾರ ಇಲ್ಲದೆ ಹೊಟ್ಟೆ ಖಾಲಿ ಇರುವಾಗ ಮಾತ್ರ ಇದನ್ನು ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಇವಿಷ್ಟು ಎಕ್ಸಸೈಸ್ಗಳನ್ನು ನಿದ್ದೆಗಿಂತಲೂ ನೀವು ಮೊದಲು ಮಾಡ್ಬೋದು, ನಿದ್ದೆ ಬರೋವರೆಗೂ ಮಾಡ್ಬೋದು. ನಿದ್ದೆ ಬರದೇ ಇದ್ದರೆ ಇಡೀ ರಾತ್ರಿ ನಿಧಾನವಾಗಿ ಎಂಜಾಯ್ ಮಾಡ್ತಾ ಉಸಿರಾಟವನ್ನು ಅಬ್ಸರ್ವ್ ಮಾಡ್ತಾ ಮಾಡ್ತಾ ಹೋಗ್ಬೋದು. ಭಾಳಷ್ಟು ಲಾಭಗಳನ್ನು ಪಡ್ಕೋತೀರಾ ಇದರಿಂದ. ಇಷ್ಟು ಹೇಳಿ ಈ ಎಕ್ಸಸೈಸನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹಿಸಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. HariOM.